Agni, forever on fire.
ಬೆಂಗಳೂರಿನ Vyalikavalನಲ್ಲಿ ನಡೆದಿರುವಂತಹ ಭೀಕರ ಕೊಲೆ ಇದು. ತುಂಡು ತುಂಡಾಗಿ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಇಟ್ಟಿದ್ದಾನೆ ಹಂತಕ. Vyalikaval ಮುನೇಶ್ವರ ಬ್ಲಾಕ್ ಪೈಪ್ಲೈನ್ನ ಮನೆಯಲ್ಲಿ ಆಗಿರುವಂತಹ ಕೊಲೆ ಇದು. ಬಹಳ ಭೀಕರ ಕೊಲೆ. ಹತ್ತರಿಂದ ಹದಿನೈದು ದಿನಗಳ ಹಿಂದೆ ನಡೆದಿರುವಂತಹ ಮರ್ಡರ್ ಇದು. ಕಳೆದ ಮೂರು ತಿಂಗಳ ಹಿಂದಷ್ಟೇ ಬಾಡಿಗೆ ಮನೆಗೆ ಬಂದಿರ್ತಾಳೆ ಮಹಾಲಕ್ಷ್ಮಿ. ಈ ಮನೆ ಜೈರಾಮ್ ಅನ್ನುವಂಥವ್ರಿಗೆ ಸೇರಿದ್ದು. ಅದ್ರ ಮೇಂಟೆನೆನ್ಸ್ ಅದು ಬಾಡಿಗೆ ಇಸ್ಕೊಳ್ಳೋದು ಬೇರೆ ಬೇರೆ ಪ್ರಕಾಶನವ್ರು ಮಾಡ್ತಾ ಇದ್ರಂತೆ. ಕೊಲೆಯಾದ ಯುವತಿಯನ್ನ ಪಿಕಪ್ ಮತ್ತು ಡ್ರಾಪ್ ಮಾಡ್ತಿದ್ದ ಯುವಕ, ಅದೇ ಯುವಕನಿಂದ ಕೊಲೆಯಾಗಿರುವ ಶಂಕೆ ಇದೆ. ಅವನ ಮೇಲೆ ಜಾಸ್ತಿ ಅನುಮಾನಗಳಿದಾವೆ. ಮೂವತ್ತಕ್ಕೂ ಹೆಚ್ಚು ತುಂಡುಗಳನ್ನಾಗಿ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಇಟ್ಟಿದ್ದಾನೆ. ನೋಡಿ, ಈಗ ಆ ಯುವಕನ ಮೇಲೆ ಅನುಮಾನಗಳು ಜಾಸ್ತಿ ಇದ್ದಾವೆ. ಗಂಡನಿಂದ ಆಕೆ ಬೇರೆ ಇದ್ಲು, ಗಂಡ ನೆಲಮಂಗಲದಲ್ಲಿದ್ದ, ಆದ್ರೆ ಇಲ್ಲಿ ಒಬ್ಬ ಒಬ್ಬಳೇ ಇದ್ಲವಳು. ಮೂರು ತಿಂಗಳಿಂದಷ್ಟೇ ಬಾಡಿಗೆ ಮನೆಗೆ ಬಂದಿರ್ತಾಳೆ. ಜಯರಾಮ್ ಅನ್ನುವಂಥವ್ರ ಸೇರಿರೋ ಮನೆ ಇದು. ಯಾರ ಜೊತೆಗೂ ಜಾಸ್ತಿ ಮಾತಾಡ್ತಾ ಇರಲಿಲ್ಲ, ತನ್ನ ಕೆಲಸ ಆಯಿತು ತಾನಾಯ್ತು. ಆದರೆ ಆ ಒಬ್ಬ ಯುವಕ ಎಲ್ಲ ಅವನ ಕಡೆನೇ ಇದೆ ಈಗ ಅನುಮಾನ, ಅವನೇ ಕೊಂದಿರ್ಬೋದು ಅಂತೇಳಿ.
इसलिए मैं जल्दी इधर आ गया। वो कॉल किया, ऐसा ऐसा हो गया बोल के।
कौन सा स्टेट का?
नेपाल का।
नेपाल का।
हाँ हाँ।
महालक्ष्मी कितने दिन से इधर रह रहा था?
वो क्या भी मैं बहुत साल हो गया अभी कॉन्ट्रैक्ट नहीं किया ना। अभी जस्ट मेरा भाई ने कॉल करके मेरे बोला, इसलिए मैं आ गया इधर भी।
महालक्ष्मी आपको क्या होना है?
सिस्टर होना है, सिस्टर।
सिस्टर।
हाँ,
सिस्टर होना है।
Hukum Singh Rana I think.
हाँ?
Hukum Hukum हाँ
Hukum हुकुम सिंह राणा।
फोटो है आपके पास? हो हाँ, शादी हो।
नहीं, एक मिनट। हाँ, ये सब तो मालूम नहीं मुझे।
हाँ,
मैं बहुत साल हो गया उनसे कांटेक्ट नहीं किया।
ओके,
अभी बहुत बाद में मेरा भाई कॉल करके बोला मेरे को, आ, ऐसा ऐसा हो रहा है, जल्दी इधर आ जाओ बोल के लोकेशन डाला था।
हाँ,
अभी चार्ज भी नहीं है मेरे फ़ोन में, इसलिए मैं जल्दी आ गया इधर भी।
आप
अभी मैं उधर रहता था, बहुत उधर कोरमंगला रहता था, उधर से आया अभी मैं।
कोरमंगला। हाँ, नेपाल से किधर से?
हाँ,
नेपाल में?
नेपाल कैलाली वो लोग तो वो लोग का मालूम नहीं।
ओके, ठीक है ठीक है। कितने साल में इधर काम कर रहे हैं?
हाँ ऐसा
इधर इधर आए थे हाँ, इधर, हाँ, महालक्ष्मी।
वो आ, पता नहीं, ये पूरा डिटेल मालूम नहीं मेरे को उसका।
महालक्ष्मी कहाँ काम करते हैं?
मैं मिला भी नहीं हूँ अभी तक उनसे, मालूम नहीं, क्या भी मालूम नहीं मेरे को।
काम किधर?
क्या क्या काम किया पता नहीं, क्या काम करता था, कैसा करता था वो क्या।
क्या आपका नाम?
मेरा नाम सुनील जी।
सुनील। ओके, ठीक है, thank you.
हाँ, सुनील।
ಮಹಾಲಕ್ಷ್ಮಿಯ ಸೋದರ ಈತ, ಅಂದರೆ ಸಂಬಂಧಿ, ಅವನೇ ಹೇಳಿದ್ದಾನೆ ಈಗ ನೇಪಾಳ ಮೂಲದವರು ಅಂತ ಹೇಳಿ. ಜೊತೆಗೆ ಬಹಳ ವರ್ಷಗಳಾಯಿತು ನಮಗೂ ಅವ್ರಿಗೂ ಕಾಂಟ್ಯಾಕ್ಟ್ ಇರಲಿಲ್ಲ, ಬಟ್ ಈಗ ನಮ್ಮ ಬ್ರದರ್ ಒಬ್ಬರು ಫೋನ್ ಮಾಡಿದ್ರು, ಲೊಕೇಶನ್ ಹಾಕಿದ್ರು, ಹಾಗಾಗಿ ಬಂದೆ ಅಂತ ಹೇಳ್ತಾ ಇದ್ದಾನೆ ಅವನು. ಈಗ ಹುಕುಂ ಸಿಂಗ್ ರಾಣಾ ಅಂಥೇಳಿ ಆ ಮಹಾಲಕ್ಷ್ಮಿಯನ್ನು ಕೊಲೆ ಆಗಿದ್ದಾಳೆ, ಆಕೆಯ ಗಂಡ ಅನ್ನೋದು ಗೊತ್ತಾಗ್ತಾ ಇದೆ ಈಗ. ಬಟ್ ಜಾಸ್ತಿ ಒಬ್ಬ ಯುವಕನ ಮೇಲೆ ಕಣ್ಣಿದೆ ಎಲ್ರದು. ಆತ ಈಕೆಯನ್ನು ಪಿಕಪ್ ಡ್ರಾಪ್ ಮಾಡ್ತಾ ಇದ್ದ, ಅಂದರೆ ಈಕೆ ಮಂತ್ರಿ ಮಾಲ್ನಲ್ಲಿ ಕೆಲಸ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗಿದೆ ಮಹಾಲಕ್ಷ್ಮಿಯವರು. ಬಟ್ ಈಗ ಆತನೇ ಕೊಲೆ ಮಾಡಿರೋದಕ್ಕೆ ಕಾರಣ ಏನಿರಬಹುದು?
ಮರ್ಡರ್ ಆಗಿದೆ. ಈ ಇದೇ ನಿವಾಸಿಗಳು ನಿಮ್ಗೆ ಹೇಗೆ ಗೊತ್ತಾಯ್ತು? ಗೊತ್ತಾಗಿತ್ತ? ಸ್ಮೆಲ್ ಏನಾದ್ರು ಬರ್ತಾ ಇತ್ತಾ ಬಿಲ್ಡಿಂಗ್?
ಹೇಗೆ ಅಂದರೆ ಸರ್, ನಮಗೆ ಇವತ್ತು ಗೊತ್ತಾಯಿತು ಮಧ್ಯಾಹ್ನ ಒಂದು ಗಂಟೆ ಹಂಗೆ ಏನೋ ವಾಸನೆ ಅಂತ. ಒಂದು ಎರಡು ದಿನಕ್ಕೆ ಮುಂಚೆನೇ ವಾಸನೆ ಬರೋ ಸರ್, ನಾವು ಹೆಗ್ಗಣ ಅನ್ಕೊಂಡ್ಬಿಟ್ಟಿದ್ವಿ. ಅಲ್ಲಿ ಹಂಗಾಗಿದೆ ಅಂತ ಗೊತ್ತಿಲ್ಲ. ನಾವು ಮೂವತ್ತೆಂಟು ವರ್ಷದಿಂದ ಇಲ್ಲೇ ಇರೋದು, ಇದೇ ಫಸ್ಟ್ ಇಲ್ಲಿ ಆಗಿರೋದು. ಭಯ ಸರ್ ನಮಗೆ.
ಅಲ್ಲ, ಆ ಮಹಿಳೆ ಬಗ್ಗೆ ಏನಾದ್ರು ಗೊತ್ತಾ ನಿಮ್ಗೆ? ದಿನ ನೋಡ್ತಿ ನೋಡ್ತಿದ್ರ ದಿನ
ಮಹಿಳೆ ಬಗ್ಗೆ ಹಾಂ ನೋಡ್ತಾ ಇದ್ದೆ ಸರ್, ಒಂದು ದಿನಕ್ಕೆ ಒಂದ್ಸರಿ ಆದರೂ ನೋಡ್ತಾ ಇದ್ವಿ. ಬೆಳಗ್ಗೆ ಇಲ್ಲ ಅಂದರೆ ನೈಟಲ್ಲಿ ಕೆಲ್ಸಕ್ಕೆ ಹೋಗೋರು ಇದೇ ರೋಡಲ್ಲಿ ನೋಡ್ತಾ ಇದ್ವಿ.
ಎಲ್ಲಿ ಕೆಲಸ ಮಾಡ್ತಿದ್ರು ಅನ್ನೋದು ಗೊತ್ತಿದೆ ನಿಮಗೆ?
ಅವ್ರು ಬ್ಯಾಂಡ್ ಫ್ಯಾಕ್ಟ್ರಿ ಅಂತಾರೆ, ಎಲ್ಲಿ ಅಂತ ಸರಿಯಾಗಿ ಗೊತ್ತಿಲ್ಲ ಸರ್ ನಮಗೆ.
ಮುಖ ಹೇಗಿತ್ತು?
ಹಾಂ ಹಾಂ ವೈಟಾಗಿ ಸಖತ್ತಾಗಿರೋರು ಸರ್, ಸೂಪರ್ ಆಗಿರೋಳು ಹುಡುಗಿ ಮಾತ್ರ.
ವೈಟ್ ಇತ್ಲಾ, ಹೇಗಿತ್ತು? ಪಿಕಪ್ ಡ್ರಾಪ್ ಏನಾದ್ರು ಮಾಡ್ತಾ ಇದ್ರ? ವೆಹಿಕಲ್ ಓಡಾಡ್ತಿದ್ರ ಅಥವಾ ನಡ್ಕೊಂಡು ಹೋಗ್ತಾ ಇದ್ರ?
ಇಲ್ಲ ಸರ್, ನಡ್ಕೊಂಡೇ ಹೋಗಿ ನಡ್ಕೊಂಡೇ ಬಂದಿದ್ದು ನೋಡಿದ್ವಿ, ಬೈಕಲ್ಲೆಲ್ಲ ಹೋಗಿದ್ದು ನೋಡಿಲ್ಲ.
ಎಷ್ಟು ದಿನದಿಂದ ಇದ್ಲು ಅವ್ರು ಇಲ್ಲಿ?
ನಾವು ನೋಡಿ ಆಗಲೇ ಹದಿನೈದು ದಿನ ಆಯ್ತು ಸರ್. ಆ ಹುಡುಗಿ ಊರಿಗೆ ಹೋಗಿದ್ದಾರೇನೋ ಅಂದ್ಕೊಂಡಿದ್ವಿ.
ಇಲ್ಲಿ ಎಷ್ಟು ದಿನದಿಂದ ಇದ್ಲು ಅವಳು?
ಇವ್ರು ಒಂದು ಮೂರು ನಾಲ್ಕು ತಿಂಗಳಿಂದ ಇದ್ದಾಳೆ ಸರ್ ಆ ಹುಡುಗಿ, ನಿರ್ಮಲ.
ತಮ್ಮ ಹೆಸರು? ಅಮ್ಮ, ಈ ಇಷ್ಟು ದೊಡ್ಡ ಘಟನೆ ಆಗಿದೆ, ಈ ತರ ಮರ್ಡರ್ ಮಾಡಿದ್ದಾರೆ, ಆ ಮಹಿಳೆ ನೋಡಿದ್ರ ನೀವು?
ಆ ಮಹಿಳೆ ಬಂದರೆ ನೈಟ್ ಬಂದು ಒಂಬತ್ತು ಗಂಟೆಗೆ ಬರೋರು, ತಿರ್ಗಾ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋಗ್ಬಿಡೋರು ಅಷ್ಟೇ. ಯಾರ ಹತ್ರನೂ ಅಟ್ಯಾಚ್ಮೆಂಟ್ ಇಲ್ವಂತೆ. ಸಿಂಗಲ್ ಆಗಿದ್ದು ಯಾವ ಥರ ಇಷ್ಟು ಸದ್ದಾದರೆ ಎಲ್ಲ ಸುತ್ಕೊಂತಾರೆ, ನಮ್ಮ ಕಡೆ ಕ್ಲೌಡ್ ಸುತ್ಕೊಂತಾರೆ.
ಗೊತ್ತಾ?
ಒಂದು ಸ್ವಲ್ಪ ಗಂಡ ಹೆಂಡತಿ ಜಗಳ ಆದ್ರೇ ಏನಾಯಿತು ಎತ್ತಾಯಿತು ಅಂತ. ಒಂದು ಸ್ವಲ್ಪ ಸೈಲೆಂಟಾಗಿ ಇಷ್ಟು ಕೆಲಸ ಮಾಡ್ಬಿಟ್ಟು ಹೋಗಿದ್ದಾರೆ ಅಂದರೆ ಎಂಥ ಕ್ರಿಮಿನಲ್ ಇರಬೇಕು ಅವನು ಅನ್ನೋದು ನಮಗೆ ಫುಲ್ಲು ಭಯ ಆಗ್ಬಿಟ್ಟಿದೆ ನಮಗೆ. ಇಲ್ಲಿ ತುಂಬ ಜನ ಜ ಇರ್ತಾರೆ, ಹುಡುಗರುಗಳು ಇರ್ತಾರೆ. ಇಷ್ಟು ಸೈಲೆಂಟಾಗಿ ಯಾವ ಗ್ಯಾಪಲ್ಲಿ ಇವ್ರು ಈ ಥರ ಮಾಡಿಬಿಟ್ಟು ಹೋಗಿದ್ದಾರೆ ಆ ಹುಡುಗಿನ. ಇಷ್ಟು ಕೈ ಕಾಲ ನಡುಗ್ತಿದೆ ನಮಗೆ, ತುಂಬ ಭಯ ಆಗ್ತಿದೆ ನಮಗೆ. ಹೆಂಗೆ ಇನ್ಮೇಲೆ ಇರೋದು ಆ ಥರ ಫೀಲ್ ಆಗ್ಬಿಟ್ಟಿದೆ ನಮಗೆ.
ಅವಳು ಒಬ್ಳೇ ಇದ್ಲ, ಹೇಗೆ ಏನು?
ಒಬ್ಬಳೇ ಇರ್ತಾ ಇದ್ದಂತೆ, ಯಾವ ಗ್ಯಾಪಲ್ಲಿ ಬಂದು ಏನು ಮಾಡೋರು ಯಾರು ಮಾಡೋರೋ ಗೊತ್ತಿಲ್ಲ ಇನ್ಮೇಲೆ.
ತಮ್ಮ ಹೆಸರು?
ನಮ್ಮ ಹೆಸರು ಶ್ವೇತಾ ಅಂತ.
ಮಹಾಲಕ್ಷ್ಮಿ.